ನಮಸ್ತೆ, ನಾನು ನಿಮ್ಮ ಆಹಾರ ತಜ್ಞೆ ಅರ್ಪಿತಾ. ಬಹಳಷ್ಟು ಹೊಸ ತಾಯಂದಿರಿಗೆ, ಹಾಲು ಕುಡಿಸೋ ಅಮ್ಮಂದಿರಿಗೆ ತುಂಬಾ ಕನ್ಫ್ಯೂಷನ್ಸ್, ಡೌಟ್ಸ್, ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಫುಡ್ ಬಗ್ಗೆ ಎಸ್ಪೆಷಲಿ. ನಾನು ಎಷ್ಟು ತುಪ್ಪ ತಿನ್ನಬೇಕು, ಎಷ್ಟು ಡ್ರೈ ಫ್ರೂಟ್ಸ್ ತಿನ್ನಬೇಕು, ನಾನು ನೀರು ಕುಡಿಬೋದಾ, ಎಷ್ಟು ನೀರು ಕುಡಿಬೇಕು, ಕುಂಬಳಕಾಯಿ ತಿನ್ಬೋದಾ, ಬದನೆಕಾಯಿ ತಿನ್ಬೋದಾ, ಬೆಂಡೆಕಾಯಿ ತಿನ್ಬೋದಾ, ಸೊಪ್ಪುಗಳು ತಿನ್ಬೋದಾ? ಎಷ್ಟೋ ಜನ ಹೇಳ್ತಾರೆ ಸ್ವೀಟ್ ತಿಂದರೆ ಹಾಲು ಸ್ವೀಟ್ ಆಗುತ್ತೆ ಅಂತ, ಆ ಸ್ವೀಟ್ನ ತಿನ್ಬೋದಾ, ಎಷ್ಟು ತಿನ್ನಬೇಕು, ಆಮೇಲೆ ಹಾಲು ಕುಡಿಬೋದಾ, ಈ ಥರ ಒಂದು ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ. ಏನು ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಗೂಗಲಲ್ಲಿರ್ಬೋದು, ರೀಲ್ಸಲ್ಲಿರ್ಬೋದು, ತುಂಬಾ ಇನ್ಫಾರ್ಮೇಷನ್ ಬರುತ್ತೆ. ಅದರಲ್ಲಿ ಸ್ಪೆಸಿಫಿಕ್ ಇನ್ಫಾರ್ಮೇಷನ್ ಇರಲ್ಲ, ನಿಮ್ಮ ಕಂಡೀಷನ್ಗೂ ಸಹ ಇನ್ಫಾರ್ಮೇಷನ್ ಇರಲ್ಲ. ಮೇಂಟೆನೆನ್ಸ್ಗೆ, ವೆಯ್ಟ್ ಲಾಸ್ಗೆ, ಹಾಲು ಜಾಸ್ತಿ ಮಾಡ್ಕೊಳ್ಳೋಕೆ ಅನ್ನೋದು ಗೊತ್ತಾಗಲ್ಲ. ಈ ಥರ ಒಂದು ಕನ್ಫ್ಯೂಷನ್ಸ್ ಇದ್ದರೆ ದಯವಿಟ್ಟು ಆಹಾರ ತಜ್ಞರನ್ನ ಕನ್ಸಲ್ಟ್ ಮಾಡಿ. ನಾನು ನಿಮ್ಮ ಆಹಾರ ತಜ್ಞ ಅರ್ಪಿತಾ. ಸೊ ಅಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಬರ್ದಿರ್ತೀನಿ, ದಯವಿಟ್ಟು ಕನೆಕ್ಟ್ ಮಾಡಿ ಕನ್ಸಲ್ಟೇಷನ್ ತಗೊಳ್ಳಿ.